ನನ್ನ ಹೆಸರು ಸುಬ್ರಹ್ಮಣ್ಯ ಎಸ್ ಜಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಬಿ ಸಿ ಇನ್ನೂರ ಅರವತ್ತ್ಮೂರು, ಗೇರುಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಾನು ಪ್ರತಿಭಾ ಕಾರಂಜಿಯಲ್ಲಿ ಕಥೆಯನ್ನು ಹೇಳುತ್ತೇನೆ. ನಾ ಹೇಳುವ ಕಥೆಯ ಹೆಸರು ಯಾರು ಶ್ರೇಷ್ಠ ಮತ್ತು ದೊಡ್ಡವರೆಂದು. ಒಂದು ಸತಿ ಬೆರಳುಗಳ ಮಧ್ಯೆ ಜಗಳ ಶುರುವಾಯಿತು. ಅದೇನೆಂದರೆ ಯಾರು ಶ್ರೇಷ್ಠ ಮತ್ತು ದೊಡ್ಡವರೆಂದು. ಲೋಕದಲ್ಲಿ ಯಾರು ಶ್ರೇಷ್ಠರು ಎಂದು ಬಂದಾಗ ಎಲ್ಲರೂ ನಾನು ಶ್ರೇಷ್ಠ, ನಾನು ಆ ಕೆಲಸ ಮಾಡಿದೆ, ಈ ಕೆಲಸ ಮಾಡಿದೆ ಎಂದು ಹೇಳುತ್ತಾರೆ. ಅದೇ ಯಾರು ಕೆಟ್ಟವರು ಎಂದು ಬಂದಾಗ ಯಾರು ತಮ್ಮನ್ನು ತೋರಿಸಿಕೊಳ್ಳುವುದಿಲ್ಲ. ಬದಲಾಗಿ ಆತ ಕೆಟ್ಟವನು, ಆತ ಅವತ್ತು ಅವತ್ತು ಹಾಗೆ ಮಾಡಿದ್ದ, ಹೀಗೆ ಮಾಡಿದ್ದ, ಆದ್ದರಿಂದ ಆತ ಕೆಟ್ಟವನು ಎಂದು ಹೇಳುತ್ತಾನೆ. ಇಲ್ಲೂ ಅದೇ ಪರಿಸ್ಥಿತಿ ಬಂತು. ಬೆರಳುಗಳ ಮಧ್ಯೆ ಜಗಳ ಶುರುವಾಯಿತು. ಎಷ್ಟು ಹೊತ್ತಾದರೂ ಆ ಜಗಳ ನಿಲ್ಲಲೇ ಇಲ್ಲ. ಕೊನೆಗೆ ಬೆರಳುಗಳು ಒಂದು ತೀರ್ಮಾನಕ್ಕೆ ಬಂದರು. ನಮ್ಮನ್ನು ಸೃಷ್ಟಿ ಮಾಡಿದವನು ಬ್ರಹ್ಮ, ಅವನ ಹತ್ತಿರ ಹೋಗೋಣ ಎಂದು ಬೆರಳುಗಳು ಬ್ರಹ್ಮನ ಹತ್ತಿರ ಹೋದವು. ಬ್ರಹ್ಮನ ಹತ್ತಿರ ಹೋಗಿ ನಮ್ಮಲ್ಲಿ ಯಾರು ಶ್ರೇಷ್ಠ ಮತ್ತು ದೊಡ್ಡವರೆಂದು ಕೇಳಿದರು. ಅದಕ್ಕೆ ಸೃಷ್ಟಿಕರ್ತ ಬ್ರಹ್ಮನಿಗೂ ತಲೆಬಿಸಿ ಆಯಿತು. ಯಾರಿಗೆ ಶ್ರೇಷ್ಠ ಶ್ರೇಷ್ಠ ಮತ್ತು ದೊಡ್ಡವರೆಂದು ಹೇಳಲಿ? ಒಬ್ಬರಿಗೆ ಶ್ರೇಷ್ಠ ಮತ್ತು ದೊಡ್ಡವರೆಂದು ಹೇಳಿದರೆ ಇನ್ನೊಬ್ಬರಿಗೆ ಕೋಪ ಬರುತ್ತದೆ ಎಂದು ಯೋಚನೆ ಮಾಡಿ ಬ್ರಹ್ಮ ಒಂದು ತೀರ್ಮಾನ ಮಾಡಿದ. ಅದೇನೆಂದರೆ, ನೀವು ನನ್ನೊಂದಿಗೆ ವಾದ ಮಾಡಿ, ನಿಮ್ಮ ವಾದವನ್ನು ಕೇಳಿ ನಿಮ್ಮಲ್ಲಿ ಯಾರು ಶ್ರೇಷ್ಠ ಮತ್ತು ದೊಡ್ಡವರೆಂದು ನಾನು ಹೇಳುತ್ತೇನೆ ಎಂದನು. ಇದನ್ನು ಕೇಳಿ ಮೊದಲು ಹೆಬ್ಬೆರಳು ಹೇಳಿತು, ನಾನು ಶಕ್ತಿವಂತ, ಏಕೆಂದರೆ ಏನಾದರೂ ಸಾಮಾನನ್ನು ಎತ್ತುವಾಗ ಈ ನಾಲ್ಕು ಬೆರಳುಗಳೇ ಒಂದು ಕಡೆ, ನಾನೇ ಒಂದು ಕಡೆ, ಅದಕ್ಕೆ ನಾನೇ ಶ್ರೇಷ್ಠ ಎಂದು ಹೇಳಿತು. ಇದನ್ನು ಕೇಳಿ ತೋರು ಬೆರಳು ಹೇಳಿತು, ನಾನು ನಿನಗಿಂತ ಶ್ರೇಷ್ಠ, ಏಕೆಂದರೆ ಯಾರಿಗಾದರೂ ಶಾಸನ ಮಾಡುವಾಗ ಹಾಗೆ ಹೆದರಿಸುವಾಗ ನನ್ನನ್ನು ಉಪಯೋಗಿಸುತ್ತಾರೆ, ಬೇಕಾದರೆ ನೋಡು, ಏ ಅದಕ್ಕೆ ನಾನೇ ಶಕ್ತಿವಂತ ಎಂದು ಹೇಳುತ್ತದೆ. ಇದನ್ನು ಕೇಳಿ ಮಧ್ಯದ ಬೆರಳು ಹೇಳುತ್ತೆ, ನಾನು ನಿನಗಿಂತ ಶ್ರೇಷ್ಠ, ಏಕೆಂದರೆ ಮಧ್ಯದಲ್ಲಿರುವವನು ಹಿರಿಯ, ಅಕ್ಕಪಕ್ಕದಲ್ಲಿರುವವನು ಪರಿವಾರ, ಅದಕ್ಕೆ ನಾನೇ ಶ್ರೇಷ್ಠ ಎಂದು ಹೇಳುತ್ತದೆ. ಇದನ್ನು ಕೇಳಿ ಉಂಗುರದ ಬೆರಳು ಹೇಳುತ್ತದೆ, ನಾನು ನಿನಗಿಂತ ಶ್ರೇಷ್ಠ, ಏಕೆಂದರೆ ಯಾರಿಗಾದ ನನ್ನ ಹೆಸರಿನಲ್ಲೇ ಶ್ರೀಮಂತಿಕೆ ಇದೆ. ಬೆಳ್ಳಿಯ ಉಂಗುರವಾದರೂ ಬಂಗಾರದ ಉಂಗುರವಾದರೂ ಕೊನೆಗೆ ತಾಮ್ರದ ಉಂಗುರ ತಂದರೂ ಮೊದಲು ನನ್ನ ಬೆರಳಿಗೆ ಹಾಕುವುದು, ನನ್ನ ಬೆರಳಲ್ಲಿ ಜಾಗವಿಲ್ಲವೆಂದರೆ ಬೇರೆ ಬೆರಳಿಗೆ ಹಾಕುತ್ತದೆ ಎಂದು ಹೇಳಿದನು. ಇದನ್ನು ಕೇಳಿ ಬ್ರಹ್ಮ ಕಿರುಬೆರಳಿಗೆ ಕೇಳಿದ, ನಿನ್ನದೇನು ವಾದವಿಲ್ಲವೆಂದು. ಅದಕ್ಕೆ ಕಿರುಬೆರಳು ಹೇಳಿತು, ನನ್ನದೇನೂ ವಾದವಿಲ್ಲವೆಂದು. ಅದನ್ನು ಕೇಳಿ ಬ್ರಹ್ಮ, ಹಾಗಾದರೆ ನೀನೇಕಪ್ಪ ಇಲ್ಲಿ ಬಂದಿರುವೆ ಎಂದು ಕೇಳಿದ. ಅದಕ್ಕೆ ಕಿರುಬೆರಳು ಹೇಳಿತು, ನಾನು ನಿಮಗೆ ಧನ್ಯವಾದ ಹೇಳಲು ಬಂದಿದ್ದೇನೆ ಎಂದಿತು. ಇದನ್ನು ಕೇಳಿ ಬ್ರಹ್ಮ ಕೇಳಿದ, ಹಾಗ ಯಾಕಪ್ಪ ನನಗೆ ನೀನು ಧನ್ಯವಾದ ಹೇಳಲು ಬಂದಿದ್ದೆ ಎಂದು.
ಇದನ್ನು ಕೇಳಿ ಕಿರುಬೆರಳು ಹೇಳಿತು, ನಾ ದೇವರಿಗಾಗಲಿ ಹಿರಿಯ ಹಿರಿಯರಿಗಾಗಲಿ ನಮಸ್ಕಾರ ಮಾಡುವಾಗ ನಾನು ಮೊದಲಿಗ. ನನ್ನ ಹಿಂದೆ ಶ್ರೀಮಂತ, ಹಿರಿಯ, ಧೈರ್ಯಶಾಲಿ, ಶಕ್ತಿವಂತ. ನನಗೆ ಈ ಸ್ಥಾನ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳಲು ಬಂದಿದ್ದೇನೆ ಎಂದು ಹೇಳಿತು. ಇದನ್ನು ಕೇಳಿ ಬ್ರಹ್ಮ ತುಂಬ ಸಂತುಷ್ಟನಾಗಿ ಕಿರುಬೆರಳೇ ಶ್ರೇಷ್ಠ ಮತ್ತು ದೊಡ್ಡದೆಂದು ಹೇಳಿದನು. ಈ ಕಥೆಯ ನೀತಿ ಏನೆಂದರೆ, ಯಾರು ನಯ ವಿನಯದಿಂದಿರುತ್ತಾರೋ ಅವರು ಅಗ್ರಸ್ಥಾನದಲ್ಲಿರುತ್ತಾರೆ. ಧನ್ಯವಾದಗಳು.